Hi friends, welcome to my YouTube channel. ನೋಡಿ ಇಲ್ಲಿ ನಮ್ಮನೆ ಬಂಗಾರಿ. ಇದು ಬಂದು ಚಾಪೆ, ಚಾಪೆಯಲ್ಲಿ ಗುಡಿಸ್ಲು ಮನೆ ಮಾಡ್ಕೊಂಡು ಅವಳಾಗ ಅವಳೆ ಮಾಡ್ಕೊಂಡು ಕೂತಿರೋದು.
ಕುತ್ತೆ ಚಿನ್ನ ಕುತ್ತೆ.
ಸುಮ್ಮನೆ ಕುತ್ಕೊಂಡ?
ಹ್ಮ್.
ಯಾಕೆ ಸುಮ್ಮನೆ ಕುತ್ಕೊಂಡೆ?
ಅಲ್ಲಿ ಬಿಟ್ಟಿತ್ತು, ಅಲ್ಲಿ ಬಿಟ್ಟಿತ್ತು.
ಹಾ, ಅಲ್ಲಿ ಬೆ ಅಲ್ಲಿ ಬೆಶೀಟ ಮಗ್ನೆ ಹೊಚ್ಕೊ ಇದೆ ಬೆಚ್ಚಿಟ್ಟು ಬೆಚ್ಚಿಟ್ಟು ಇಲ್ಲ ಮನೆ ಹಿಂಗೆ ಹೊಚ್ಕೊ ಮನೆ.
ಹಾ.
ಹ್ಞೂ ಪುತ್ತ ಕೊಡ್ತಿದ್ಯಾ?
ಹ್ಮ್.
ಹಿಂಗೆಲ್ಲರಿಗೂ ಪುತ್ತ ಕೊಡು. ಇದು ನಿನ್ನ ಮನೆನಾ?
ಹ್ಮ್ ಮನೆ.
ಯಾರ್ದು ಮನೆ?
ನಂದಿದು.
ಹಾಂ, ಏ ನನ್ನ ಮನೆ ಕಣ, ನನ್ನ ಮನೆ.
ನಂದಿದು ಹಾ. ನಂದಿದು.
ಹಾಂ ಹಾಂ ನೋಡಿ ಗಾಯ್ಸ್, ನಮ್ಮ ಬುಡ್ಡುನು ಮನೆ ಹೇಗಿದೆ ನೋಡಿ.
ಪೆಟ್ಟಿತು.
ನಮ್ಮ ಚಿನ್ನು ಮನೆ, ನಮ್ಮ ಅನನ್ಯ ಮನೆ, ನಿಮ್ಮೆಲ್ಲರ ಪ್ರೀತಿಯ ಅನನ್ಯ ಮನೆ. ಎಲ್ಲರೂ ನಮ್ಮ ಪಾಪಕ್ಕೆ ಎಷ್ಟು ಕ್ಯೂಟಾಗಿ ಮೆಸೇಜ್ ಮಾಡ್ತೀರಾ. Thank you.
Thank you.
Like ಮಾಡಿ ಅನ್ನು. ಹಾಂ, ಆಮೇಲೆ ಹಾಂ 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 ಆಮೇಲೆ ಹಾಂ ನಮ್ಮ ಮನೆ ಹೆಂಗಿದೆ ಅಂತ ಕೇಳು.
ಆಮೇಲೆ ಊಟ. ನನ್ನತ. ನನ್ನತ. ಆಮೇಲೆ ಮನೇಲಿ ಚೆನ್ನಾಗಿ ಕೂತೆ.
ಮನೆ ಹೇಗಿದೆ? ಮನೆಯಲ್ಲಿ ಸುಮ್ಮನೆ ಕುತ್ಕೊಂಡ?
ಹಾಂ.
ಯಾಕೋ ಬಂಗಾರ,
ಪೆಟ್ಟಿತು.
ಯಾಕೆ ಅಲ್ಲಿ ಮನೆನಾ?
ಇಲ್ಲೇ ಮನೆ. ಹಾಂ.
ಯಾಕೆ ಸುಮ್ಮನೆ ಕುತ್ಕೊಂಡಿತ್ತು ನನ್ನ ಕಂದ?
ಶಾಡಿ.
ಚಾರಿನ ಅದು ಸಿಂಹ
ಹ್ಞೂ. ಸಿಂಹ.
ಕ್ಯೂಟಿ ಚಿನ್ನು
ಹ್ಮ್.
ಬಂಗಾರ.
ಹ್ಮ್.
ಹ್ಮ್
ಅಪ್ಪ ಶಾಡಿ.
ಚಾರಿನಾ?
ಹ್ಞೂ.
ಮಳೆ ಬರ್ತೈತಾ ಆಚೆ?
ಹಾಂ, ನಾಳೆ.
ನಿಮ್ಮ ಅಕ್ಕತಿಯ ಇಲ್ಲಿ?
ಹ್ಞೂ.
ಪಕ್ಕ ಪಲ್ಕ.
ಹ್ಞೂ.
ಹ್ಞೂ ಕಣ್ಮುಚ್ಚು. ಲೈಕ್ ಮಾಡಿ ಅನ್ನು, ಶೇರ್, ಕಮೆಂಟ್, ಬಾಯ್.
ಏ ಕೆ ಫೈ ಕಂಡಿ ಬೇರೆ ಗೂಡೆ ಚೋಟಿ ಕಟ್ಟಿಡು.
ನಾಳೆ ಬೇರೆ ವಿಡಿಯೋ ಜೊತೆ ಬರ್ತೀನಿ. ಬಾಯ್.
ಬಾಯ್.